ಓವರ್‌ಟೇಕ್ ಮಾಡೋದಕ್ಕೆ ಹೋಗಿ ಟ್ಯಾಂಕರ್ ಚಕ್ರಕ್ಕೆ ಸಿಲುಕಿದ ಕಾರು. ಸ್ವಲ್ಪ ದೂರ ಕಾರನ್ನ ತಳ್ಕೊಂಡೇ ಮುಂದಕ್ಕೆ ಸಾಗಿದೆ ಟ್ಯಾಂಕರ್. ಗದಗ ಜಿಲ್ಲೆ ನರಗುಂದ ತಾಲೂಕಿನ ರೈತ ವೇದಿಕೆ ಬಳಿ ಅಪಘಾತ ನಡೆದಿದೆ. ಡಿಕ್ಕಿ ಬಳಿಕ ಅಣತಿ ದೂರ ಕಾರನ್ನ ತಳ್ಕೊಂಡು ಹೋಗಿದೆ ಟ್ಯಾಂಕರ್. ಟ್ಯಾಂಕರ್ ಡಿಕ್ಕಿ ಆಗ್ತಾ ಇದ್ದಂತೆ ಕಾರಿನ ಸಿಬ್ಬಂದಿ ಜಂಪ್ ಆಗಿದ್ದಾರೆ. ಕಾರಿನ ಹಿಂಬದಿ ಡೋರನ್ನ ತೆಗೆದು ಹೊರಜಿಗ್ದಿದ್ದಾರೆ. ಕಣ್ಣೂರಿನಿಂದ ಹುಬ್ಬಳ್ಳಿ ಕಡೆಗೆ ಸಾಗ್ತಾ ಇದ್ದ ಟ್ಯಾಂಕರ್ ಕಾರು ಎಡಭಾಗದಿಂದ ಟ್ಯಾಂಕರ್ನ ಓವರ್‌ಟೇಕ್ ಮಾಡೋದಕ್ಕೆ ಮುಂದಾಗಿತ್ತು. ಓವರ್‌ಟೇಕ್ ಮಾಡ್ತಾ ಇದ್ದ ಕಾರಿಗೆ ಟ್ಯಾಂಕರ್ ಡಿಕ್ಕಿ ಹೊಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆ ದೃಶ್ಯವನ್ನು ನೋಡ್ತಾ ಇದ್ವಿ. ಟ್ಯಾಂಕರ್ ಡಿಕ್ಕಿ ಹೊಡೆದಿದೆ, ಸ್ವಲ್ಪ ದೂರ ಎಳ್ಕೊಂಡು ಹೋಗ್ತಾ ಇದೆ ಕಾರನ್ನ. ಅಷ್ಟರಲ್ಲೇ ಕಾರಿನ ಒಳಗಿದ್ದಂತ ಪ್ರಯಾಣಿಕರು ಹಿಂಬದಿ ಡೋರನ್ನ ತಗೊಂಡು ಹೊರಗ್ ಬರ್ತಾರೆ. ಟ್ಯಾಂಕರ್ ಮತ್ತು ಕಾರಿನ ನಡುವೆ ಸಂಭವಿಸಿರುವಂತಹ ಅಪಘಾತ ಹೇಗಿತ್ತು ಅನ್ನುವಂತಹ ದೃಶ್ಯವನ್ನ ನಾವು ಸ್ಕ್ರೀನ್ ಮೇಲೆ ನೋಡ್ತಿದ್ದೀವಿ. ಓವರ್‌ಟೇಕ್ ಮಾಡೋದಕ್ ಬಂದ್ ಕಾರು, ಆ ಕಾರಿಗೆ ಟ್ಯಾಂಕರ್ ಡಿಕ್ಕಿ ಹೊಡೆಯುತ್ತೆ. ಚಾಲಕನ ಸಮಯ ಪ್ರಜ್ಞೆಯಿಂದ ಕಾರಿನಲ್ಲಿದ್ದಂತ ಪ್ರಯಾಣಿಕರು ಬಚಾವಾಗಿದ್ದಾರೆ. ಟ್ಯಾಂಕರ್ ತಳ್ಕೊಂಡು ಮುಂದೆ ಬರ್ತಾ ಇದ್ದಂತೆ ಹಿಂಬದಿದ್ದಂತ ಪ್ರಯಾಣಿಕರು ಕಾರಿನ ಬಾಗ್ಲನ್ನ ಓಪನ್ ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಇದರಿಂದ ಆ ಮೂರು ಜನ ಪ್ರಯಾಣಿಕರಿಗೆ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ. ಸ್ವಲ್ಪ ದೂರ ಟ್ಯಾಂಕರ್ ಕಾರನ್ನ ಎಳ್ಕೊಂಡ್ ಬಂದ್ರು ಕೂಡ ಅವರೆಲ್ಲರೂ ಕೂಡ ಬಚಾವಾಗಿರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.